ಫ್ಯಾಕ್ಟ್ರಿ ಮಾಲಕರು ಯಾರ ಇಲೆಕ್ಷನ್ ನಿಂದಿರ್ತಾರ ಅವ್ರಿಗೆ ಓಟ್ ಹಾಕೋಂಗಿಲ್ಲ. ಯಾವ ಪಾರ್ಟಿ ಅವ್ರು ಇರಲಿ, ಯಾವ ಜಾತಿ ಅವ್ರು ಇರಲಿ, ಯಾವ ಕುಲದವ್ರು ಇರಲಿ, ಅವ್ರಿಗೆ ಏನಾಗಿಬಿಡ್ತೈತಿ, ಇಲೆಕ್ಷನ್ ನಿಂತ ಆರಿಸಿ ಬರ್ತಾರ, ಅಧಿಕಾರ ಬರ್ತೈತಿ. ನಮ್ಮ ಫ್ಯಾಕ್ಟ್ರಿ ನಾವು ಕಬ್ಬ ಕೊಡೋಣ ದುಡ್ಡು ಬರ್ತೈತಿ, ಎರಡು ಕೂಡಿ ಮದ ಬರ್ತೈತಿ. ಜಗತ್ತಿಗೆ ಅಣ್ಣ ಹಾಕೋರು ನಾವ, ನಮ್ಮನ್ನ ರೋಡ್ ಮೇಲೆ ಕುಣ್ಸೇರಿ, ನೀವು ಎ ಸಿ ಚೇಂಬರ್ಗಳ್ದಾಗ ಕೂತೀರಿ, ನಾಚಿಗೆ ಬರೋದಿಲ್ಲ ನಿಮ್ಗೆ? ಆ ಬರ್ಬೇಕು, ಕೇಳ್ಬೇಕು, ಹೇಳ್ಬೇಕು, ಯಾವುದೂ ಇಲ್ಲ. ಮತ್ತು ಇನ್ನೊಂದು ಹೇಳ್ತಾನೆ, ನಮಗೆ ಹನುಮಂತನ ಇಂಥವ್ರು ಸಣ್ಣ ಸಣ್ಣ ಲೋಕಲ್ ಮೀಡಿಯಾದವ್ರು ಬರಾಕತ್ಯಾರು. ಈ ಟಿ ವಿ ನೈನ್ದವ್ರ, ಟಿ ವಿ ಏಟ್ದವ್ರ, ಪಬ್ಲಿಕ್ ಟಿ ವಿ ಅವ್ರಿಗೆ ಏನಾಗೈತಿ ನಿಮ್ಗೆ? ಯಾವ ಕೆರೆ ಯಾವ ಜೋಡಿ ಓದೋದು ಸುದ್ದಿ ಮಾಡ್ತೀರಿ? ಮ- ಎಂಟನೇ ದಿನ ರೈತರ ಹಾದಿ ಮೇಲೆ ಕೂತಾರು, ನಿಮಗೆ ತಿಳಿದಿಲ್ಲ. ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಅದ್ರ ಜೋಡಿ ಇವತ್ತು ಪತ್ರಿಕೆ ಉದ್ಯಮನೂ ಒಂದು ಹಂಗಾಗಿ ನಿಂತೈತಿ. ರೈತರ ಹಾದಿ ಮೇಲೆ ನಿಂತಾರು, ಅವ್ರಿಗೆ ಬೆಲೆ ಕೊಡಿಸ್ಬೇಕು. ಏನ್ ಕೇಳಾಕ್ತಿದ್ವಿ? ಏನು ಹತ್ತು ಸಾವಿರ ಕೇಳಾಕ್ತಿದ್ವಿ? ಏನು ನಿಮ್ಮ ಫ್ಯಾಕ್ಟ್ರಿ ಕೇಳಾಕ್ತಿದ್ವಿ? ಏನು ಒಂದ್ ನೂರ ಎರಡು ನೂರು ಹತ್ತು ವರ್ಷದಿಂದ ರೇಟ್ ಹೆಚ್ಚಾಗಿಲ್ಲ, ಒಂದ್ ಎರಡು ಮೂರು ರೂಪಾಯಿ ಹೆಚ್ಚು ಕೇಳಾಕ್ತಿದ್ವಿ, ಕೊಡಾಕ್ತಾ ಇರಲ್ಲ. ಮತ್ತೆ ಏನ ಇವತ್ತು ನಾವು ಹೋರಾಟ ಮಾಡಾಕ್ತಿದ್ವಿ, ಮೋಸ್ಟ್ಲಿ ನಾನು ಲೆಕ್ಕಲೆ ಇವತ್ತರ ನಾಳೆ ಮುಗಿಬಹುದು, ಮುಗಿತೈತಿ. ಆದ್ರೂ ಇವ್ರು ಮುಂದಿನ ಸಲ ಮತ್ತೆ ಚಾಲು ಮಾಡಾಗ ಈ ಚಾಳಿ ಮಾಡಬಾರ್ದು. ಇವ್ರು ಏನ್ ಮಾಡ್ಬೇಕು, ಈಗ ನಾವೊಂದು ಅಂಗಡಿ ಬಾಡಿಗೆ ಕೊಟ್ಟಿರ್ತೀವಿ, ಒಂದ್ ವರ್ಷ ಎರಡು ವರ್ಷ ಆತಂದ್ರ ಅದಕ್ಕೆ ಹತ್ತು ಪರ್ಸೆಂಟ್ ಐದು ಪರ್ಸೆಂಟ್ ಹೆಚ್ಚು ಮಾಡ್ತೀವಿ. ಹಂಗೆ ಪ್ರತಿ ವರ್ಷ ಇವ್ರು ಚಾಲು ಮಾಡಾಗ ಈಗ ಏನ್ ರೇಟ್ ಹತ್ತಿದ್ದಕ್ಕೆ ಎಷ್ಟು ಪರ್ಸೆಂಟ್ ಹೆಚ್ಚಾಗಿ ಚಾಲು ಮಾಡ್ತಾರೆ ಪ್ರತಿ ಸಲ ಹೇಳ್ಬೇಕು. ಯಾಕಂದ್ರೆ ಪ್ರತಿ ಸಲ ಗೊಬ್ಬರ ಹೆಚ್ಚಾಕತಿ, ಯೂರಿಯಾ ಹೆಚ್ಚಾಕತಿ, ಬೆಳೆ ಬೆಳೆ ಔಷಧಗಳು ಹೆಚ್ಚಾಕವು. ಆದ್ರ ಇದು ಹತ್ತು ವರ್ಷ ಹತ್ತು ವರ್ಷಕ್ಕಷ್ಟೇ ಅಷ್ಟೇ ರೇಟ್ ಉಳಿದೈತಿ. ಬರೀ ನಮಗ್ ಕೇಳೋಣ ಏನ್ ಹೇಳ್ತೀರಿ, ನಿಮ್ ಸಕ್ರಿ ರೇಟ್ ಎಟ್ಟೈತಿ, ಸಕ್ರಿ ರೇಟ್ ಎಟ್ಟೈತಿ. ನೀವು ಎಂಟು ಬಾಯ್ ಪ್ರಾಡಕ್ಟ್ ಎಲ್ಲ ತಯಾರು ಮಾಡ್ತೀರಿ, ನೀವು ಏನ್ ಮಾಡ್ತೀರಿ ಏನಿಲ್ಲ, ನಿಮ್ಗೆ ಸಕ್ರೆ ಎಟ್ ಬೀಳ್ತೈತಿ ಮೊದಲು ತಿಳಿತಿದ್ದಿಲ್ಲ. ಈಗ ಕೂತ್ ಸಾಮಾನ್ಯ ರೈತರಿಗೂ ತಿಳಿಯಾಕತೈತಿ. ಪ್ರತಿ ಟನ್ ಕಬ್ಬಿಗೆ ನೀವು ಎಟ್ ಉಳ್ಸೋತೀರಿ, ಇಲ್ಲ ನಿಮ್ಗೆ ಲಾಭ ಆಗುದಿಲ್ಲ ಅಂದ್ರಿ ನಮ್ಮ ರೈತರ ಕೈ ಫ್ಯಾಕ್ಟ್ರಿ ಕೊಡ್ರಿ, ನಿಮ್ಗೆ ವರ್ಷ ಎಟ್ ಕೊಟ್ಟು ಹೇಳ್ರಿ, ನಾವ ಕಬ್ಬ ಕೊಡ್ತೀವಿ, ನಿಮ್ಗೆ ನಾವ ಲಾಭ ಕೊಡ್ತೀವಿ. ಯಾರನ್ನಾರ ಇದನ್ನ ಮಳ್ಳು ಮಾಡೋ ಕೆಲಸ ಮಾಡಕ್ ಹೋಗ್ಬೇಡ್ರಿ. ಏನ್ ನಿಮ್ನೇನ್ ಹತ್ತು ಸಾವಿರ ಕೇಳಾಕತ್ತಿಲ್ಲ, ಗುಜರಾತ್ದಾಗ ನಾಲ್ಕು ಸಾವಿರದ ಐದ್ನೂರ ಕೇಳಾಕ್ತಿಲ್ಲ, ಯಾಕ ಮಹಾರಾಷ್ಟ್ರದಾಗ ನಾಲ್ಕು ಸಾವಿರದ ಒಂದ್ನೂರ ನಾಲ್ಕು ಮೂರ್ ಸಾವಿರದ ನಾಲ್ಕುನೂರ ಹತ್ತು ರೂಪಾಯಿ ಹುಬ್ಳಿ ಅವ್ನು ಚಾಲು ಮಾಡ್ಯಾನ, ಅವ್ನ್ ಫ್ಯಾಕ್ಟ್ರಿ ಅದಾನ, ಮಾದ ಮಾಲಕ್ ಅದಾನ, ಅವ್ನ್ ಹೆಂಗ್ ನಡಿತೈತಿ, ನಿಮ್ಗೆ ಹೆಂಗ್ ನಡೀತಿಲ್ಲ? ಹಾ, ಅವ್ನ್ ಹೆಂಗ್ ನಡಿತೈತಿ, ನಿಮ್ಗೆ ಹೆಂಗ್ ನಡೀತಿಲ್ಲ? ಇಲ್ಲಿಂದ ನೂರ್ ಕಿಲೋಮೀಟರ್ ಐತಾನ, ಅದ್ರ ವಾತಕ್ ಕೊಡ್ತಾನ, ಆಟ ಕೊಟ್ಟ ಅವಂಗ ನಡಿತೈತಿ. ನಿಮ್ಗೆ ಇಪ್ಪತ್ತು ಕಿಲೋಮೀಟರ್ ಫ್ಯಾಕ್ಟ್ರಿ ಅದಾವ, ಹತ್ತು ಕಿಲೋಮೀಟರ್ ಫ್ಯಾಕ್ಟ್ರಿ ಅದಾವ, ನಿಮ್ಗೆ ಯಾಕೆ ನಡೀದಿಲ್ಲ? ನೀವ ಇದನ್ನ ಬಂದ್ ಮಾಡ್ರಿ, ಇದನ್ನ ನಡೀದಿಲ್ಲ. ನಂದು ಎಂಟು ಎಕರೆ ಕಬ್ಬಿತ್ತ, ಈಗ ಕಡದ ಗೊಂಜಾಳ ಹಾಕಿರೋ ಒಂದ್ ಒಂದ್ ಸೆಷನ್ ಗೊಂಜಾಳ ಹಾಕಿತ್ತ, ಕಬ್ಬು ಜಾಯಿನ್ ಒಳಗ್ ಬೀಳಾಕತ್ತಾವ. ಇನ್ನ ಎಲ್ಲಿ ಅವ್ರ ಹಾದಿ ಮೇಲೆ ಕೂತಾರು ಇಟ್ಕ ಬಿಡ್ತಾರ ಅಂತ ನೀವು ತಿಳಿದಿರ್ಬೇಕ. ಮೊದಲ ನಮ್ ಕಬ್ಬು ಹೊಳಿ ಬೆಂಕಿ ಹಸ್ತುವ, ಬಂದ್ ನಿಮ್ ಫ್ಯಾಕ್ಟ್ರಿ ಬೆಂಕಿ ಹಸ್ತು, ಮತ್ತ ನೀವ್ ಎಲ್ಲೇ ತಿಳಿದಿರ್ಬೇಕ. ಇದೊಂದ್ ವರ್ಷ ಹೋಗ್ಲಿ ಆಕಿತ್ತಲ್ಲ. ನಾವ್ ಇನ್ನೊಂದ್ ಹೇಳ್ತೀವ, ಮೊದಲ ವಸ್ತು ವಿನಿಮಯ ಪದ್ಧತಿ ಇತ್ತ. ಎಣ್ಣೆ ಬೆಳ್ಯಾವ ಎಣ್ಣೆ ಬೆಳೆದು ಕೊಡ್ತಿದ್ ರೈತಗ, ಮತ್ತೆ ಅವರೇ ಹತ್ತಿ ಬೆಳ್ಯಾವ ಅಂಗಿ ನೇದ್ ಕೊಡ್ತಿದ್ದ. ನಾವ್ ಹಂಗ ವಸ್ತು ವಿನಿಮಯ ಮಾಡ್ಕೊಂಡು ಬದುಕ್ತೀವ. ನೀವೇನ್ ತಿಂದ್ ಬದುಕ್ತೀರಿ? ನೀವೇನ್ ಬದುಕ್ತೀರಿ? ತಿಂದ್ ಬದುಕ್ತೀರಿ, ರೊಕ್ಕ ತಿಂದ್ ಬದುಕ್ತೀರಿ? ಸಾಧ್ಯ ಇಲ್ಲ. ರೈತ ರೈತರನ್ನ ಒಂದ್ ಹಾಕಿವು. ಯಾವ ಮೆಣಸಿನ್ಕಾಯಿ ಬೆಳೆ ಖಾರ ತಂದು ಕೊಡ್ತಾನ, ಜೋಳ ಬೆಳೆ ತಂದು ಜೋಳ ಕೊಡ್ತಾನ. ನಾವು ಒಂದ್ಕೊಂದ್ ನಾವು ಮೊದಲು ಏನು ವಸ್ತು ವಿನಿಮಯ ಪದ್ಧತಿ ಇತ್ತು, ನಿಮ್ಗೆ ನಿಜಾನು ಬೇಡ ಏನು ಬೇಡ, ಎತ್ತ ಒಕ್ಕಲ್ತನ ಮಾಡ್ತೀವಿ, ಹಡ್ಡಿ ಮಾಡ್ತೀವಿ, ನಮ್ಮ ಬುರ್ತೆ ಕಟ್ಟ ಬದುಕ್ತೀವಿ. ನೀವೇನ್ ತಿನ್ನೋರ್ದ್ರ ವಿಚಾರ ಮಾಡ್ರಿ. ರೈತರ ಜೋಡಿ ಈಗ ಒಂದ್ ರೈತಗ ನೀವು ಒಂದ್ ನಾಲ್ಕುನೂರ ಐದ್ನೂರು ರೂಪಾಯಿ ಬಿಲ್ ಹೆಚ್ಚು ಕೊಟ್ರ ಪ್ರತಿ ನಾವೇನ್ ಮಾಡ್ತಾನ ರೈತ ಬಂದ್ ಒಂದ್ ಕಿರಾಣಿ ಅಂಗಡಿ ಒಂದಿಟ್ಟು ಹೆಚ್ಚು ಹೆಂಡ್ರ ಮಕ್ಳು ಹೊಟ್ಟೆ ತುಂಬ ಹಾಕ್ತಾನು, ಒಂದ್ ಹಬ್ಬ ಅವನಿಗೆ ಅರಿವು ತಗೋತಾನು. ಈ ಗ್ರಾಮೀಣ ಪ್ರದೇಶದಾಗ ಗ್ರಾಮೀಣ ಪ್ರದೇಶಗಳು ಬೆಳಿಬೇಕು, ಬೆಳಿಬೇಕಂದ್ರ ರೈತ ಬೆಳಿಬೇಕು, ರೈತ ಬೆಳಿಬೇಕಂದ್ರ ನೀವು ನಾವೇನ್ ನಿಮ್ಮನ್ನ ಎಷ್ಟ್ ಕೇಳಾಕ್ತಿದ್ವಿ, ಒಂದ್ ಎರಡ್ ಮೂರ್ ನಟ್ಟ ಹೆಚ್ಚು ಕೇಳಾಕ್ತಿದ್ವು. ಏ ಏನ ಹಾ ಅದು ಬರೋಬರ ಐತಿ. ಈಗ ಮಾತಾಡಕ್ ನೀನ್ ಮಾತಾಡಕ್ ಕುರ್ತು ಮಾತಾಡಕ್ಕೆ ನಮಗ್ ಗಾದಿ ಹಿಡಿತೈತಿ. ಫ್ಯಾಕ್ಟ್ರಿ ಯಾವ ಬಂದ ಅಂದೀವಿ ನಾವು ಮತ್ ಹಾ ನಾವು ನೋಡಿ ಸಾಕ. ಈಗ ಅದೊಂದ್ ಎಬ್ಸ್ ಹಾಕ್ತಾರ, ಏ ರಾತ್ರಿ ಬರ್ತಾರು ಸೂಟಿ ಯಾವ ಅದೆಲ್ಲ ಕಾಲ್ ಹೋಗೈತಿ. ನಿನ್ನೆ ನಾವು ಹೋಗಿದ್ದೀವು, ಡಿ ಸಿ ಸಾಹೇಬ್ರು ಬಂದಿರು, ಎಸ್ ಪಿ ಸಾಹೇಬ್ರು ಬಂದಿದ್ರು, ಅಲ್ಲಿ ಕ್ರಾಸ್ ಲೈನ್ ಇದ್ದರು. ನಿನ್ನ ಘೋಷಣೆ ಮಾಡ್ತಾರ ತಿಳಿದಿದ್ದು ಮಾಡ್ಲಿಲ್ಲ. ಅವ್ರಂದ್ರ ನೀವೊಂದ್ ನಾಲ್ಕು ಮಂದಿ ಯಾರು ಬರಂಗಿಲ್ಲ, ನೀವೇ ಇಲ್ಲೇ ಬರ್ರಿ. ನಾವ್ ಇದ್ದಲ್ಲಿ ಏನ್ ಮಾತಾಡೋದು ಎಲ್ಲಾರ ಮುಂದೆ ಮಾತಾಡ್ರಿ, ಎಲ್ಲಾರು ಒಬ್ರು ಹ್ಞೂ ಅನ್ನೋನು, ಎಲ್ಲಾರು ಒಪ್ಪಲಿಲ್ಲ ಅಂದ್ರೆ ಬಿಟ್ಟು ಬಿಡುನು. ಇನ್ನೊಂದ್ ಎರಡು ದಿನ ಹೋಗ್ಲಿ, ನೀವೇ ಇನ್ನೊಂದ್ ಎರಡು ದಿನ ಅಲ್ಲ, ನಾವ್ ಇನ್ನ ಎರಡು ಹದಿನೈದು ದಿವ್ಸ ನೋಡಿ ಇಲ್ಲಿ ಬರಾಕ್ತೀವಿ ಕಂಡಾಪಟ್ಟಿ ಐತಿ. ಯಾರು ನಮ್ಮ ಮಿತ್ರರೆಲ್ಲ ತಂತಂದ್ ಮುಂದೆ ಕೊಡಾಕತ್ಯಾರ, ಏನೆಲ್ಲ ಹೊಟ್ಟೆ ಚಾಲು ಐತಿ. ಇನ್ನು ನಾವು ಇಲ್ಲಿದ್ ಬಿಡ್ತೀವಿ ಜಾಗ, ಎಲ್ಲಿ ಬಂದ್ ಮೆಟ್ಟ ಹಾಕ್ತಿವು ನಿಮ್ಮ ಫ್ಯಾಕ್ಟ್ರಿ ಗೇಟ್ಗಳ ಮುಂದೆ. ಅದು ಆಗ್ಲಿಲ್ಲ ನಿಮ್ಮ ಮನಿಗಳ ಮುಂದೆ, ಅದು ಆಗ್ಲಿಲ್ಲ ಮುಂದೆ ಐತಿ ಐತಿ. ಈಗೆಲ್ಲ ಅಶ್ಲೀಲ ಪದಾನು ಬೇಡ, ಅಶ್ಲೀಲ ಏನ್ ನಿರ್ಧಾರಗಳು ಬೇಡ. ಈಗ ನಿನ್ನೆ ಬಂದ ಸ್ವಲ್ಪ ಈಗ ಏನು ಒಂದ್ ಐದ್ ದಿವ್ಸ ಸ್ಟ್ರೈಕ್ ಆಗೈತಿ, ಸ್ವಲ್ಪ ಮಂದಿಗೆಲ್ಲ. ಆ ಈಗ ನಿನ್ನೆ ಅವ್ರು ಬಂದ ಒಂದ್ ತಾಸು ಗುದ್ದಾಡ್ರಿ ಯಾರು ಡಿ ಸಿ ಸಾಹೇಬ್ರು, ಎಸ್ ಪಿ ಸಾಹೇಬ್ರು. ಆದ್ರೆ ನಮ್ಮ ರೈತರು ಅದಕ್ಕೆ ಒಪ್ಕೊಲಿಲ್ಲ. ಅವ್ರ ಒಂದ್ ಎರಡ್ ನೂರಕ್ಕೆ ಬಂದ್ ಮಾತಾಡ್ರು, ಇವ್ರು ಮೂರ್ ಸಾವಿರದ ಐದ್ನೂರದಾಗ ಒಂದ್ ರೂಪಾಯಿ ಕಡಿಮೆ ಅವ್ರು ತಗೊಳ್ಳೋದಿಲ್ಲ ಅಂತೇಳಿ ನಿನ್ನೆ ಎಲ್ಲಾರು ಲಕ್ಷಾಂತರ ರೈತರ ಸಹೋದರ ಎಲ್ಲ ಟಾವೆಲ್ ಬಿಸಾಕತ್ರು. ನಾವು ನಾಳೆ ಏನಾರ ಒಂದ್ ನಿರ್ಧಾರ ಮಾಡ್ಕೊಂಡ್ ಬರ್ತೀವಿ ಅಂತ ಹೇಳಿ ಹೋಗ್ಯಾರ. ನಿರ್ಧಾರ ಏನಾರ ಮುಗಿಲಿ, ಏನಂಗಾರ ಮುಗಿಲಿ, ಮುಗಿದ ಬಳಕ ಇನ್ನು ವರ್ಷ ಚಾಲು ಮಾಡಾಗ ಈ ಬಿಲ್ಲಿಗೆ ಐವತ್ತು ರೂಪಾಯಿ ಹೆಚ್ಚಾಕಿ ಕೊಡ್ತಿರೋ, ನೂರ್ ಹೆಚ್ಚಾಕಿ ಕೊಡ್ತಿರೋ, ಎಪ್ಪತ್ತೈದು ಹೆಚ್ಚಾಕಿ ಕೊಡ್ತಿರೋ ಹೇಳ್ಬೇಕು, ಚಾಲು ಮಾಡ್ಬೇಕು. ಇಲ್ಲ ಎಲ್ಲತ್ರದ್ದು ಗೊಬ್ಬರ ನೀವ ನಮ್ದ ನಮ್ಗ ನಿಮ್ಮಲ್ಲಿ ಏನ್ ವೇಸ್ಟ್ ಆಕತಿ? ಕಬ್ಬ ಸಕ್ರಿ ಮಾಡ್ಕೋತೀರಿ, ಉಳ್ ತಿಪ್ಪಿ ಮೊಲಾಸಸ್ ಮಾಡ್ಕೋತೀರಿ, ಗೊಬ್ಬರ ಮಾಡ್ಕೋ. ನಮ್ ಕಬ್ಬಿಂದ ಏನ್ ವೇಸ್ಟ್ ಆಕತಿ? ಏನ್ ವೇಸ್ಟ್ ಆಕತಿ? ನಮ್ಮ ಗೊಬ್ಬರ ನಮಗ್ ಹೊಳ್ಳಿ ಕೊಡಾಗ ಅದಕ್ಕೆ ನೀವ್ ಹೇಳಿದ ರೇಟ್ ಕೊಡ್ತೀವಿ. ಉದ್ರಿ ಮುಂದಿನ ವರ್ಷಕ್ಕೆ ಕೊಡದ್ರ ಕೊಡಂಗಿಲ್ಲ ನೀವು. ನಮ್ ಕಬ್ಬಿನ ಮಿಲ್ನಾಗ ಮುರ್ಕೊಂಡು ಕೊಡ್ತೀರಿ. ಇಟ್ಟೆಲ್ಲ ನಮ್ಮಿಂದ ಬಡ್ಕೊಳಾಕ್ತೀರಿ. ಒಂದ್ ನೂರು ವರ್ಷ ಕೊಟ್ಟು ಮುಗ್ಸಾಕ ಏನಾಗೈತೈತಿ? ಅದಕ್ಕೆ ಎಲ್ಲ ರೈತರಿಗೆ ಹೇಳ್ತಾನೆ, ನಾವು ಹತ್ತು ವರ್ಷದಾಗ ಯಾವಾಗ ಸ್ಟ್ರೈಕ್ ಆಗಿಲ್ಲ, ಒಂದ್ ಸಲ ಎರಡು ಸಲ ಮಾಡಿದೆವು. ನಮ್ ನಮ್ಮ ರೈತರೊಳಗೆ ಹೊಂದಾಣಿಕೆ ಆಗ್ಲಿಲ್ಲ. ಒಂದ್ ನಾಲ್ಕು ಮಂದಿ ಒಳಗ ಶೇಷ ಕಬ್ಬ ಕಟ್ಕೊಂಡು ಹೊಂಟ್ರು, ಅಡಚಣೆ ಇರ್ತಾವ ರೈತರಿಗೆ. ಏನಾರ ಇನ್ನೊಂದ್ ಪೀಕ್ ಬಂದಿತ್ತು ಬೇಡ ಕುಡ್ತಗಳು ಅಡಚಣೆ ಇರ್ತಾವ. ಆದ್ರ ನಾವು ಈಗ ಒಮ್ಮೆ ನಿರ್ಧಾರ ಹಿಂಗ್ ಮಾಡಿದ್ವಿ ಅಂದ್ರ, ಈಗ ಮಾಡಿದ ಎರಡ್ ಸಾವಿರದ ಇಪ್ಪತ್ತೈದು ಹೋರಾಟ ಹತ್ತು ವರ್ಷ ಅವ್ರ ಮುಟ್ಟಿ ಹೊಡ್ಕೊಳಂಗಿರ್ಬೇಕು. ಅವ್ರು ತಾವಾಗೆ ಬರ್ಬೇಕು. ನಾವು ಹೋದ ವರ್ಷ ಇಟ್ಟು ಕೊಟ್ಟಿದೀವು, ಇನ್ನು ಮುಂದಿನ ಸಲ ಇಟ್ಟು ಹಾಕಿ ಕೊಡ್ತೀವಿ ಅನ್ಬೇಕು. ಯಾಕ ಹನ್ನೆರಡು ನೂರು ರೂಪಾಯಿ ಡಿ ಐ ಪಿ ಹದಿನೆಂಟು ನೂರ ಆಗೈತಿ ಈಗ. ಒ- ಪ್ರತಿ ಬೆಳಿಗ್ಗೆ ಒಂದು ನಾವ್ ಏನು ಹೊಡಿತಿದ್ವಿ ಕ್ಲೋರೋ ಮೊದಲು ಎರಡು ಎರಡು ನೂರು ರೂಪಾಯಿ ಲೀಟರ್, ನಾಲ್ಕುನೂರ ಐವತ್ತು ರೂಪಾಯಿ ಲೀಟರ್ ಕ್ಲೋರೋ ಆಗೈತಿ. ಔಷಧ ಹೊಡೆದ.